Hi hello, welcome back to my channel friends. Friends, ಹಿಂದಿನ ನೋಡೋದು ನೋಡಿದ್ರಿ, ಇದನ್ನ ಟ್ರ್ಯಾಕ್ಟರ್ ಎಲ್ಲ ಯಾವ ರೀತಿ ಮಾಡಿದ್ದೆ, ಯಾವ ರೀತಿ ಓಡಾಡ್ತದೆ ಅಂತ ತೋರಿಸಿದ್ನಿ. ಈ ವಿಡಿಯೋದಲ್ಲಿ ಇದನ್ನು ಪಾರ್ಸಲ್ ಇಡೋದೈತಿ. ಪಾರ್ಸಲ್ ಇಟ್ಟು ಅದರದ್ದು ಯಾವ ರೀತಿ ಹಿಡಿದು ಅದನ್ನು ಗಾಡಿ ಪ್ಯಾಕ್ ಮಾಡೋದು ಎಲ್ಲ ತೋರಿಸ್ತೀನಿ. ಈಗ ಬಾಕ್ಸ್ ತೊಗೊಂಬಂದೇನಿ ಅದರದ. ಇನ್ನು ಅದನ್ನು ಪಾರ್ಸಲ್ ಪೂರ ಪ್ಯಾಕ್ ಮಾಡಬೇಕು. ಪಾರ್ಸಲ್ ಮಾಡೋಕ್ಕಿಂತ ಮೊದಲು ಅದನ್ನ ಚೆಕ್ ಮಾಡೋಣ, ಚೆಕ್ ಮಾಡಿ ಪ್ಯಾಕ್ ಮಾಡೋಣ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ನ ಆಲ್ ಇಟ್ಕೊಳ್ಳಿ ಫ್ರೆಂಡ್ಸ್. ಅದನ್ನು ಚೆಕ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡ್ಕೋಬೋದು ಫ್ರೆಂಡ್ಸ್, ಇಲ್ಲೇ ಇದೆ. ಇದರದ ಮೊದಲ ಸೌಂಡ್ ಸಿಸ್ಟಮ್ ಚೆಕ್ ಮಾಡೋಣ friends.
Welcome to Bajwat Music World. Bluetooth mode.
ಮೊದಲು ಸೌಂಡ್ ಸಿಸ್ಟಮ್ ಚೆಕ್ ಮಾಡ್ತೀನಿ. ನೋಡ್ಕೋಬೋದು friends.
Incoming voice call from Veeresh Ninsani Tractor.
ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಸೌಂಡು ಓಕೆ ಇದೆ, ಸೌಂಡ್ ಓಕೆ ಇದೆ. ಮತ್ತು ಈಗ ನೆಕ್ಸ್ಟ್ ಗಾಡಿ ಓಡಾಡೋದು ಎಲ್ಲ ಓಕೆ ಐತಿ ನೋಡು. ಗಾಡಿ ಇದು ಓಡಾಡೋದು ಓಕೆ ಐತಿ ನೋಡು ಈಗ ಫ್ರೆಂಡ್ಸ್. ಇದರ ರಿಮೋಟು, ಹಾಂ ಇದ್ರ ರಿಮೋಟು ಇದೆ, ನೋಡ್ಕೊಳ್ಬೋದು. ಫ್ರಂಟು ಬ್ಯಾಕು ಸ್ಟೇರಿಂಗು ಸ್ಟೇರಿಂಗು ನೋಡ್ಕೊಳ್ಬೋದು. ಎಲ್ಲ ಓಕೆ ಇದೆ ಫ್ರೆಂಡ್ಸ್ ಇದ್ರದ್ದು ನೋಡ್ಕೊಳ್ಬೋದು. ಈಗ ಗಾಡಿ ಫುಲ್ ಹೆವಿ ಅಂದ್ರೆ ಒಂದು ಸ್ವಲ್ಪ ನೋಡೋಕ್ಕೆ ಮಸ್ತಾಗಿದೆ ಫ್ರೆಂಡ್ಸ್ ಇದು. ಈಗ ಎಲ್ಲ ಮುಗೀತು ಇದ್ರದ್ದು ಚೆಕ್ಕಿಂಗು. ಇದ್ರದ್ದು ಇನ್ನು ಪ್ಯಾಕ್ ಮಾಡೋದು, ಇದ್ರದ್ದು ಇನ್ನು ಪ್ಯಾಕ್ ಮಾಡಬೇಕು ಫ್ರೆಂಡ್ಸ್. ನೋಡಿದ್ರಲ್ಲ, ಇದೆಲ್ಲ ಇದು ಬರೋಬ್ಬರ ಆಗಿದೆ. ಈಗ ಸ್ಟೇರಿಂಗು ಸ್ಟೇರಿಂಗು ಬರೋಬರಾಗಿದೆ, ಫ್ರಂಟು ಬ್ಯಾಕನ್ನು ಬರೋಬರಿದೆ. ಇದರದ ಚಾರ್ಜರ ಚಾರ್ಜರ್ ಎರಡು, ಒಂದು ಮೊದಲೇದೊಂದು ಉಳಿದಿತ್ತು ಫ್ರೆಂಡ್ಸ್ ಅವ್ರದ್ದು, ಮೊದಲೇದೊಂದು ಈಗಿನೊಂದು ಚಾರ್ಜರ್ ಕೊಡ್ಬೇಕು ಅವ್ರಿಗೆ. ಇಲ್ಲಿ ಎರಡಿದೆ ನೋಡಿ ಫ್ರೆಂಡ್ಸ್, ಇವು ಎರಡು ಬಾಕ್ಸಲ್ಲಿ ಅಥವಾ ಗಾಡಿಯಲ್ಲಿ ಇಟ್ಬಿಡ್ತೀನಿ, ಗಾಡಿ ಒಳಗಡೆನೇ ಇಟ್ಬಿಡ್ತೀನಿ ಫ್ರೆಂಡ್ಸ್. ಇಲ್ಲಿ ಒಳಗಡೆನೆ ಒಳಗಡೆನೆ ಇಟ್ಟರೆ ಉಳ್ ಎಲ್ಲಾದ್ರೂ ಬೀಳೋಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲೇ ಒಳಗಡೆ ಇಟ್ಬಿಟ್ಟು ಎರಡು ಚಾರ್ಜರನ್ನು. ಇದರದೆಲ್ಲ ರಿಯಲ್ ಕನ್ನಡಿ ಮತ್ತು ಎಲ್ಲ ಸಿಮ್ಮ ಎಲ್ಲ ಹಚ್ಚೋದಾಯ್ತು ಫ್ರೆಂಡ್ಸ್. ಎಲ್ಲ ಸರ್ಕಲ್ಲು ಮತ್ತು ಸ್ಟೂಲ್ ಬಾಕ್ಸು ಎಲ್ಲ ಮಾಡಿದ್ದೀನಿ. ಈಗ ಇದನ್ನ ಪ್ಯಾಕ್ ಮಾಡ್ತೀನಿ ಇನ್ನು ಒಂದು ಸ್ವಲ್ಪ ಅದಕ್ಕೆ ರೇಟ್ ಬೇಕಲ್ಲ ಪ್ಯಾಕ್ ಮಾಡೋಕ್ಕೆ. ಇಲ್ಲಿ ಕೆಳಗಡೆ ಇದೆ ನಮ್ಮ ಹತ್ರ, ಕೆಳಗಡೆಯಿಂದ ಪ್ಯಾಕ್ ಮಾಡಿ ಇಲ್ಲಿ ಮಾಡಿ ಪ್ಯಾಕ್ ಮಾಡೋಣ. ಪ್ಯಾಕ್ ಮಾಡೋ ವಿಡಿಯೋ ಫುಲ್ ತೋರಿಸ್ತೀನಿ, ನೋಡ್ಕೊಳ್ಬೋದು ಫ್ರೆಂಡ್ಸ್. ನಿಮಗೆ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಇದು ಬಾಕ್ಸ್ ರೆಡಿ ಆಯಿತು. ಇದಕ್ಕೆ ಇನ್ನು ಒಳಗಡೆ ಇಟ್ಟು ಪ್ಯಾಕ್ ಮಾಡಿಬಿಡ್ತೀನಿ, ನೋಡ್ಕೊಳ್ಬೋದು ನೀವು. ಈ ಟ್ರ್ಯಾಕ್ಟರ್ನ ಯಾವ ರೀತಿ ಪ್ಯಾಕ್ ಮಾಡ್ತೀನಿ ಅಂತ. ಟ್ರ್ಯಾಕ್ಟರ್ಗೆ ಮೊದಲು ಅದಕ್ಕೆಲ್ಲ ಬೆಂಡ್ ಹಾಕಬೇಕು, ಬೆಂಡ್ ಹಾಕಿಬಿಟ್ಟು ಪ್ಯಾಕ್ ಮಾಡಬೇಕು ಫ್ರೆಂಡ್ಸ್ ಎಲ್ಲ ಟ್ರ್ಯಾಕ್ಟರ್ಗೆ. ಈ ಗಾಡಿ ಮೊದಲು ಇದರೊಳಗಡೆ ಸುತ್ತೀನಿ, ಸುತ್ತಬಿಟ್ಟು ಆಮೇಲೆ ಪ್ಯಾಕ್ ಮಾಡ್ತೀನಿ. ನೋಡ್ಕೊಳ್ಬೋದು ಇಲ್ಲಿ ಪೂರ ಇದರೊಳಗಡೆ ಸುತ್ತಬೇಕು ಫ್ರೆಂಡ್ಸ್ ಎಲ್ಲ ಗಾಡಿ, ನೋಡ್ಕೊಬೋದು. ಇಲ್ಲೇ ಇದರೊಳಗಡೆ ಸುತ್ತಿದ್ನಲ್ಲ ಫ್ರೆಂಡ್ಸ್ ಎಲ್ಲ, ಇಲ್ಲೇ ನೋಡ್ಕೊಳ್ಬೋದು. ಆನಂತರ ಕೆಳಗಡೆ ಒಂದು ಸೈಡ್ ಒಂದು ಸ್ವಲ್ಪ ಇಡಬೇಕು ಇದನ್ನು, ಕೆಳಗಡೆ ಕೆಳಗಡೆ ಇಡ್ತೀನಿ, ನೋಡ್ಕೊಳ್ಬೋದು. ನೋಡಿದ್ರಲ್ಲ ಟ್ರ್ಯಾಕ್ಟ್ರು ಪ್ಯಾಕಿಂಗು, ಅದರದ್ದು ರಿಮೋಟು, ಇದರ ರಿಮೋಟ್ ಫ್ರೆಂಡ್ಸ್ ಸೈಡ್ ಇಡ್ತೀನಿ. ಮತ್ತು ಇನ್ನೊಂದು ಸ್ವಲ್ಪ ಅದಾವೆಲ್ಲ ಸುತ್ತರಿಗೆ ಇದನ್ನ ಹಚ್ಚಬೇಕಲ್ಲ ಫ್ರೆಂಡ್ಸ್, ಇಲ್ಲದ್ರೆ ಎಲ್ಲಾದ್ರೂ ಬಡ್ದು ಏನಾಗುತ್ತೆ, ಡ್ಯಾಮೇಜ್ ಆಗುತ್ತೆ. ನೋಡ್ಕೊಳ್ಬೋದು, ಡ್ಯಾಮೇಜ್ ಆಗಲಾರ್ದಾಗಿದೆ. ಇದು ಎಲ್ಲಿ ಡ್ಯಾಮೇಜ್ ಮಾಡ್ಕೋಬಾರ್ದು ಫ್ರೆಂಡ್ಸ್ ಇದು. ಅದಕ್ಕೆ ಯಾಕೆ ಮತ್ತು ಅಮೌಂಟ್ ಕೊಟ್ಟಿರ್ತಾರೆ, ಡ್ಯಾಮೇಜ್ ಆಗಿ ಹೋದರೆ ಏನಾಗುತ್ತೆ.
ಡ್ಯಾಮೇಜ್ ಆಗಿ ಹೋಗಬಾರ್ದು, ನೋಡ್ಕೋಬೋದು. ಎಲ್ಲ ಪ್ಯಾಕಿಂಗ್ ಆಯಿತು ಫ್ರೆಂಡ್ಸ್. ಈಗ ಇಲ್ಲಿ ಏನಪ್ಪ ಅಂದರೆ ಟಿಕ್ಸ್ ಹೊಡಿಬೇಕು. ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಮೇಲ್ಗಡೆ ಇದು ಇಡ್ತೀನಿ. ಮೇಲ್ಗಡೆ ಸ್ವಲ್ಪ ಇಡಬೇಕಲ್ಲ, ಇಲ್ಲಿದ್ದರೆ ಅದು ಡ್ಯಾಮೇಜ್ ಆಗುತ್ತೆ. ಮೇಲ್ಗಡೆ ಮಿರರ್ ಇಲ್ಲಿ ಇದೆಯಲ್ಲ, ಈ ಮಿರರು ಡ್ಯಾಮೇಜ್ ಆಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ಮೇಲ್ಗಡೆ ಇಡ್ತೀನಿ, ಹಿಂಗೆ ನೋಡ್ಕೊಳ್ಬೋದು.
Incoming voice call from plus nine one eight six one eight six six three seven three three.
ಈಗ ನೋಡ್ಕೊಳ್ಬೋದು ಫ್ರೆಂಡ್ಸ್. ಈಗ ಟಿಕ್ಸನ್ನು ಹೊಡಿತೀನಿ, ನೋಡ್ಕೊಳ್ಳಿ. ನೋಡಿದು ಹೊರಗಡೆ ಬಂದಿದೆ ಇದು. ಪ್ಯಾಕಿಂಗ್ ಆಯ್ತು ಇದು, ನೋಡ್ಕೊಬೋದು. ಇನ್ನೊಂದು ಸ್ವಲ್ಪ ಹಚ್ಬೇಕು ಟಿಕ್ಸು, ಇಲ್ಲದಿದ್ದರೆ ಎಲ್ಲ ಗ್ಯಾಪ್ ಹೋಗುತ್ತೆ ಒಳಗಡೆ. ಇಲ್ಲೆಲ್ಲ ಇಲ್ಲೆಲ್ಲ ಸೈಡಲ್ಲಿ ಹಚ್ಬೇಕು ಇದನ್ನು. ಇಲ್ಲೆಲ್ಲ ನೋಡ್ಕೊಬೋದು. ಇಲ್ಲಿ ಮತ್ತು ಇಲ್ಲಿ ಎಲ್ಲ ಟಿಕ್ಸು ಸ್ವಲ್ಪ ಕಡಿಮೆ ಇದೆ ಫ್ರೆಂಡ್ಸ್ ಇದು. ಅದಕ್ಕೆ ಟಿಕ್ಸು ನಾನು ಸಾಲ್ತೆ ಅಂತ ಮಾಡಿದ್ದೆ ಫ್ರೆಂಡ್ಸ್, ಎಲ್ಲ ಸಾಯ್ತು, ಬರೋಬ್ಬರ ಆಯ್ತಿದೆಲ್ಲ ಟಿಕ್ಸು ಬರೋಬ್ಬರ ಆಗ್ತೈತೆ ಎಲ್ಲ ಮಾಡಿದ್ದೆ ಟಿಕ್ಸು ಇದು.
ಆಯಿತು ಫ್ರೆಂಡ್ಸ್, ಇದು ಇನ್ನೊಂದು ಸ್ವಲ್ಪ ಪ್ಯಾಕಿಂಗ್ ಹೊಡೆದು ಬಿಡ್ತೀನಿ, ಏನಾಗುತ್ತೆ. ಸ್ಟಿಕ್ಸು ಖಾಲಿ ಖಾಲಿ ಆಯಿತು ನೋಡಿ ಫ್ರೆಂಡ್ಸ್, ಸ್ಟಿಕ್ಸು ಖಾಲಿ ಆಯಿತು ಫ್ರೆಂಡ್ಸ್. ಇದೆಲ್ಲ ಟಿಕ್ಸು ಖಾಲಿ ಆಯಿತು. ಇನ್ನು ಇದು ರೆಡಿ ಆಯಿತು. ಇದ್ರ ಮೇಲೆ ಅವ್ರ ನಂಬರ್ ಬರೆದ್ಬಿಟ್ಟು ಇದ್ರ ಮೇಲೆ ಅವ್ರ ನಂಬರ್ ಬರೆದು ಇನ್ನು ಪ್ಯಾಕಿಂಗ್ ಇಟ್ಬಿಡೋದು ಫ್ರೆಂಡ್ಸ್. ಇದನ್ನು ಇದನ್ನು ಹೋಗೋ ಹೊತ್ನಾಗ ವಿಡಿಯೋ ಮಾಡೋದಾದ್ರೆ ಮಾಡ್ತೀನಿ ಫ್ರೆಂಡ್ಸ್, ಇಲ್ದಿದ್ರೆ ಇಲ್ಲ. ಒಯ್ಯೋ ಹೊತ್ನ್ಯಾಗ ಇಲ್ಲಿಗೆ ಎಂಡ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Okay, bye friends.